ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಜಾಕಿ. ಇವತ್ತಿನ ನಮ್ಮ ಯೂಟ್ಯೂಬ್ ಬ್ಲಾಗ್ಗೆ ಸ್ವಾಗತ, ಸುಸ್ವಾಗತ. ಆಲ್ಮೋಸ್ಟ್ 3 ಡೇಸ್ ಆಯ್ತು ನಾವು ಸುತ್ತೂರು ಜಾತ್ರೆಗೆ ಬಂದು. ಸುತ್ತೂರು ಜಾತ್ರೆನ ಸುತ್ತಾಡಿ ಎಂಜಾಯ್ ಮಾಡಿ ಸಾಕಾಗಿ ಇವಾಗ ಇನ್ನೊಂದ್ ಕಡೆ ಹೋಗ್ತಾ ಇದೀವಿ. ಅದು ಯಾವ ಕಡೆ ಅಂತಂದ್ರೆ
ಕುರ್ಬನ ಕಟ್ಟೆ.
ಹೌದು, ಕುರುಬನ್ ಕಟ್ಟೆಗೆ ಹೋಗ್ತಾ ಇದೀವಿ. ಅಲ್ಲಿ ಒಂದು ಬೀಗರೂಟ ಇದೆ. ಆ ಬೀಗರೂಟನ ಚಚ್ಚಿ ಬಿಸಾಕ ಹೋಗ್ತಾ. ನಾನು ಡ್ರೈವಿಂಗ್ ಮಾಡ್ತಿರೋ ಕಾರಣ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಹಾಗಾಗಿ ನನ್ನ ಜೊತೆ ಇದ್ದಾರೆ ಅಫಿಷಿಯಲ್ ಆಕಾಶ್ ಅಂಡ್ ಮನು ಜಾಕಿ ಅಂಡ್ ದೊಡ್ಡಿ ಮತ್ತೆ ನಮ್ಮ ಅಣ್ಣ ಚೇತನ್ ಅಣ್ಣ.
ಹಾಯ್.
ಕಂಟಿನ್ಯೂ ಮಾಡ್ರೋ.
ಹಾಯ್, ನಾನು ನಿಮ್ಮ ಪ್ರೀತಿಯ ಕುಳ್ಮುಂಡ.
ನಾನು ನಿಮ್ಮ ಪ್ರೀತಿಯ ಆಕಾಶ್ ಅಫಿಷಿಯಲ್.
ದೊಡ್ಡಿ ದೊಡ್ಡಿ.
ನಾನು ನಿಮ್ಮ ಪ್ರೀತಿಯ ದೊಡ್ಡಿ.
ಗಾಳಿ ಬರ್ತು, ಕೂದಲೆಲ್ಲ ಎತ್ಕೊಬಿಟ್ಟು ಕರಡಿ ಕಣಂಗ್ ಕಾಣ್ತಾವನಿ. ತಲ ಹಚ್ಕೊಬಿಡ್ತೀನಿ.
ಕುರುಬನ್ ಕಟ್ಟೆ.
ಗಾಳಿ ಬರ್ತಾಗ ಕೂದ್ಲು ಎತ್ಕೊಳ್ಳೋದು, ಇನ್ನೇನ್ ಎತ್ಕೊಂಡೋದು?
ನೀವು ನೋಡಿ, ನಿಮ್ದೆಲ್ಲ ಎತ್ಕೊಂಡಿಲ್ಲ.
ನಾನು ಟೋಪಿ ಹಾಕೊಂಡಿದ್ದೀನಿ, ಅದಕ್ಕೆ ಎತ್ಕೋತಾ ಇಲ್ಲ.
ಮನೆ ಎಷ್ಟು ಕಿಲೋಮೀಟರ್?
ಚೆನ್ನಾಗೈತೆ.
ಇದೆ.
ಕುರುಬನ್ ಕಟ್ಟೆ ನಿಮ್ಮ ಕುಪ್ರಳ್ಳಿಯಿಂದ ಆಲ್ಮೋಸ್ಟ್ ಒಂದು 56 ಕಿಲೋಮೀಟರ್ ಇದೆ, 56 ಕಿಲೋಮೀಟರ್.
ಕೊಳ್ಳೆಗಾಲದಿಂದ ಒಂದ 10 ಕಿಲೋಮೀಟರ್ ಆಗ್ಬೋದು. 10 ಆಗಲ್ಲ, ಇನ್ನು ಕಡಿಮೆನೇ ಇತ್ತು.
ಎಲ್ರು ಹೇಗಿದ್ದೀರಾ? ನಮ್ ಸುತ್ತೂರು ಜಾತ್ರೆಗೆ ಬಂದಿದ್ದೀರಾ ಅಂತ ಅನ್ಕೋತೀನಿ. ಸುತ್ತೂರು ಜಾತ್ರೆಲ್ಲಂತೂ ನಮ್ಮ ಅಭಿಮಾನಿ ದೇವರುಗಳು ನಮ್ನ ಸಾಕ್ ಸಾಕ್ ಮಾಡಕ್ ಬಿಟ್ಟವ್ರೆ. ಯಾಕೆಂದ್ರೆ ಆ ಲೆವೆಲ್ ಅಲ್ಲಿ ಪ್ರೀತಿ ತೋರ್ಸವ್ರೆ. Super boss, thank you, thank you. ತುಂಬಾನೇ ಖುಷಿ ಆಯ್ತು. ಹೋದ್ ವರ್ಷಕ್ಕೂ ಈ ವರ್ಷಕ್ಕೂ ತುಂಬಾನೇ ಪ್ರೀತಿ ತೋರಿಸ್ತಾ ಇದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಹೀಗೆ ಇರಲಿ. ಆ ವಿಡಿಯೋಗಳನ್ನ ತೋರಿಸ್ತೀನಿ, ಆದ್ರೆ ಲಾಗ್ ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ ಸುತ್ತೂರು ಜಾತ್ರೆ ಅದು.
ನಿಮ್ಮ ಅಭಿಮಾನಿ.
ಬಟ್ ವಿಡಿಯೋಗಳನ್ನ ಜಾಸ್ತಿ ಮಾಡ್ಕೊಳಕ್ಕೆ ಬಿಡ್ಲಿಲ್ಲ. ತುಂಬಾನೇ ಕ್ರೌಡ್ ಇತ್ತು. ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಮಾಡ್ತೀನಿ ರೀ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಈ ವರ್ಷನೇ ಇಷ್ಟೊಂದು ಕ್ರೌಡ್ ಇರೋದು.
ಹೌದು, ತುಂಬಾ ಅಂದ್ರೆ ತುಂಬಾ ಜನಗಳು ಬಂದಿದ್ರು. ಇವತ್ತು ತೆಪ್ಪೋತ್ಸವ ಐತೆ, ಇವತ್ತುನು ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ.
ನೆನ್ನೆ ಹೆವಿ ಇತ್ತು ಕಣ, ನೆನ್ನೆ.
ನೆನ್ನೆನೂ ತುಂಬಾನೇ ತುಂಬಾ ಜನಗಳು ಬಂದಿದ್ರಂತೆ. ಹಂಗಾಗಿ ನಾವು ಹೋಗ್ಲಿಲ್ಲ, ಸಾಕಾಗ್ಬಿಟ್ಟಿತ್ತು. ಎರಡ್ ಟೈಮ್ ಹೋಗಿದ್ನು, ಸಾಕಾಗೋಯ್ತು, ಅದಕ್ಕೆ ಹೋಗ್ಲಿಲ್ಲ. ಆದ್ರೆ ಇವತ್ತು ಹೋಗ್ತೀವಿ ತೆಪ್ಪೋತ್ಸವ ನೋಡಕ್ಕೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ ಇವತ್ತು. ಆಮೇಲೆ ಬಿಗ್ ಬಾಸ್ ಅಲ್ಲಿ ನಮ್ಮ ಮಂಡ್ಯ ಐದ ಗಿಲ್ಲಿ ನಟ ಅವರು ವಿನ್ ಆಗಿದ್ದಾರೆ. ತುಂಬಾನೇ ಖುಷಿ ಆಗ್ತಾ ಇದೆ. ಅವರ ಮುಂದಿನ ಫ್ಯೂಚರು ಇನ್ನ ಎತ್ತರಕ್ಕೆ ಹೋಗ್ಲಿ, ಒಳ್ಳೇದಾಗ್ಲಿ. ಹಳ್ಳಿ ಐಕ್ಳು ಬೆಳಿಬೇಕಂಗೆ. ಅದೇ ಯಾವ್ದು ಬೇಕು ಅದಕ್ಕ. ಹಾಯ್ ಫ್ರೆಂಡ್ಸ್, ಇವಾಗ ನಾವಿದೀವಿ ನಮ್ಮ ನರಸೀಪುರದ ಮೊಬೈಲ್ ಗ್ಯಾರೇಜ್ನಲ್ಲಿ.
ಮತ್ತೆ ವಿಸಿಟ್.
<laughs> ಮತ್ತೆ ವಿಸಿಟು. ಅದೇ ಹೇಳಿದ್ಮಲ್ಲ, ಈ ವಾಚನ್ನ ರಿಟರ್ನ್ ಮಾಡ್ಬಿಟ್ಟು ಬೇರೆ ತಗೊಳ್ಳೋಣ ಅಂತ ಬಂದಿದ್ವಿ. ಐಟಮ್ಸ್ಗಳಿಂದ ಬಂದಿಲ್ವಂತೆ, ಬರ್ತಾ ಇದ್ದಾವಂತೆ. ಆಯ್ ಬ್ರೋ, ತಿಂಡಿ ಮಾಡಿದ್ರಾ?
ಆಯ್ತು ಬ್ರೋ, ನಿಮ್ದು?
ಹಾ ಬ್ರೋ, ಆಯ್ತು. ಹೆಂಗ್ ನಡೀತಿದೆ ಬಿಸ್ನೆಸ್?
ಪರವಾಗಿಲ್ಲ ಬ್ರೋ.
<laughs> ಇವಾಗ ನಮ್ ಕುಳ್ಮುಂಡ ಅಮ್ಮನ್ಗೆ ಒಂದು ಫೋನ್ ತಗೋಬೇಕಂತೆ, ಕೀಪ್ಯಾಡ್ ಮೊಬೈಲ್ನ ತಗೋತಾ ಇದ್ದಾನೆ.
ಐಫೋನ್.
ಐಫೋನ್ ಅಲ್ಲ, ಐಟೆಲ್ ಫೋನ್.
ಆಯ್ತು, ಐಟೆಲ್ ಫೋನ್.
ತಗೋ ಮತ್ತೆ ಹೆಂಗೆ ನೋಡಿ. ನೀವು ಒಂದ್ಸಲ ಇನ್ನೇನಾದ್ರು ಐಟಮ್ಗಳು ಬೇಕಿದ್ರೆ ಮತ್ತೆ ಒಮ್ಮೆ ವಿಸಿಟ್ ಮಾಡಿ ನಮ್ಮ ನರಸೀಪುರದಲ್ಲಿರುವಂತಹ ಮೊಬೈಲ್ ಗ್ಯಾರೇಜ್ಗೆ.
ಓದ್ತಾನೆ ಬೀಳ ತಾಣೆ ಫೋನ್ ಹಿಡ್ಕ ಹಾಕಿಸೋಣ, ಫೋನ್ ಹಿಡ್ಕ ಫೋನ್.
ಫ್ರೆಂಡ್ಸ್, ಇವಾಗ ನಾವು ಕುರುಬನಕಟ್ಟೆ ಕ್ಷೇತ್ರದಲ್ಲಿ ಇನ್ನೇನೋ ಸಮೀಪದಲ್ಲಿದ್ದೇವೆ. ಏನೇನೋ ಬಂತು ನಿಮ್ಗೆ ಅಲ್ಲಿನ ಸುತ್ತಮುತ್ತಲಿನ ವಾತಾವರಣ ನಿಮ್ಗೆ ತೋರಿಸ್ತೀನಿ ಯಾವ ತರ ಇದೆ ಅಂತ. ನಾ ಇದೇ ಫಸ್ಟ್ ಹೋಗ್ತಿರೋದು ಅಲ್ಲಿಗೆ. ಅದು ಯಾವ್ದಕ್ಕಪ್ಪ ಅಂತಂದ್ರೆ ಬೀಗರೂಟ ಇದೆ. ಫ್ರೆಂಡ್ಸ್, ನಾವಿವಾಗ ಕುರುಬನಕಟ್ಟೆಗೆ ಬಂದಿದೀವಿ. ಈಗ ಊಟ ಮಾಡ್ಬೇಕು. ಊಟ ಎಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಯಾರು ಕರೆದ್ರೆ ಸಾಕು ನುಗ್ತಾ ಇರೋದೆ.
ಕರ್ದೆ ಕರೀತಾರ, ಕರ್ದೆ ಕರೀತಾರ.
ಮಿಸ್ ಎಲ್ಲ ಕರೆದೇ ಕರೀತಾರೆ.
ಅಲ್ಲಿ ಹಿಂದೆ ಬಡಿಯಕ್ಕೆ ರೆಡಿ ಆಗ್ತಾ ಇದಾರೆ ನಮ್ ಕುಳ್ಮುಂಡ ಮತ್ತೆ ದೊಡ್ಡಿಯವರು.
ಇದು ಎರಡನೇ ಸತಿ ಬಂದಿರೋದು ನಾನು ಇಲ್ಲಿಗ.
ಎರಡನೇ ಸಲನಾ?
ಎರಡನೇ ಸಲ ಬಂದಿರೋದು ಇಲ್ಲಿಗ ಕುರ್ಬನ್ ಕಡೆಗ.
ನಾನು ಇದೇ ಫಸ್ಟ್ ಬಂದಿರೋದು ಕುರುಬನಕಟ್ಟೆಗೆ.
ಹಾ, ಇದು ಎರಡನೇ ಸತಿ.
ಜಾಗಗಳೆಲ್ಲ ಈ ಕಡೆ ತಳಗ್ ಮಾಡ್ತೀವಲ್ಲ, ತಳಗ್ ಬಂದು ಗೊತ್ತಾನೆ ಊಟ ಮಾಡದೆ.
ತೊಳಗು.
ಈ ತಳಗ್ ಮಾಡ್ಕೊಳಕ್ಕೆಲ್ಲ ಸಖತ್ ಪ್ಲೇಸ್ಗಳು ಚೆನ್ನಾಗೈತೆ. ಹೋಟ್ಲಲ್ಲಿ ಮರಗಳ ನೆರಳು ಮತ್ತೆ ಎಲ್ಲ ಸೂಪರ್ ಆಗೈತೆ. ಇಲ್ಲಿ ತೋರಿಸ್ತೀನಿ ಅಂತ. ಇವಾಗ ಕಾರ್ ಪಾರ್ಕಿಂಗ್ ಮಾಡಿ ದೇವಸ್ಥಾನ ಕಡೆ ಹೋಗ್ತಾ ಇದೀವಿ. ಇದೆಲ್ಲ ಕಾಣ್ತಾ ಇದೀರ ಸುತ್ತಮುತ್ತ, ಇದೆಲ್ಲ ಕಡೆ ಎಲ್ಲ ಪೂಜೆ ಸಾಮಾನು ಇಟ್ಕೊಂಡಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ, ಪೂಜೆ ಸಾಮಾನುಗಳು ಮಾಡ್ತಾ ಇದ್ದಾರೆ. ಹಿಂದ್ಗಡೆ ಅಲ್ಲೆಲ್ಲ ಬಡಿತಾ ಇದ್ದಾರೆ.
ನಾನು ನನ್ನ ಗಂಡ ಒಂದೇ ತರ ಟೋಪಿ ಎಲ್ಲ ಕಲರ್ ಬೇರೆ ಟೋಪಿ ಹಾಕೋಯ್ತಾವಿ.
ದೇವಸ್ಥಾನ ತೋರಿಸ್ತೀನಿ ರೀ ಇವಾಗ. ಅಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ದೇವಸ್ಥಾನ. ಇಲ್ಲೆಲ್ಲ ಬೈಕ್ ಪಾರ್ಕಿಂಗು, ಕಾರ್ಗಳ ಪಾರ್ಕಿಂಗು ಇಲ್ಲೆಲ್ಲ ಮಾಡವ್ರೆ. ಇಲ್ಲೆಲ್ಲ ಚಿಕ್ಕ ಸಣ್ಣ ಪುಟ್ಟ ಅಂಗಡಿಗಳು ಇದಾವೆ. ಕಲ್ಲಂಗಡಿ ಹಣ್ಣು, ಪಪ್ಪಾಯ ಹಣ್ಣು.
ಸ್ಮಾರ್ಟ್ ವಾಚ್ ಚೆನ್ನಾಗದ ಕಣೆ, ಇಲ್ಲ ಆಪಲ್ದೇ ತಗೊಬಿಡ್ಲೆ. ಇವ್ರದ್ದು ತಗೊಳ್ಳಿ, ಇವ್ರದ ಇಲ್ಲಿ ತಂಬೂರಿ ಅವ್ರದ. ಏನ್ ಸಖತ್ತಾಗ್ ಆಡ್ತಾರಲ್ವ ಇಂಥವ್ರು. ನಂಗೆ ಈ ಥರದ್ ಕಂಡ್ರೆ ಏನೋ ಒಂಥರ ಇಷ್ಟ ಕಮ್ಮವ.
ಹಾ.
Hi,
ನಾವು ನಿಮ್ದೆಲ್ಲ ಯೂಟ್ಯೂಬಲ್ಲಿ ನೋಡ್ತೀವಿ.
thank you, thank you,
ನೀವು
Thank you, thank you so much.
thank you so much.
ತುಂಬಾ ಚೆನ್ನಾಗಿ ಮಾಡ್ತೀರಾ ಆಕ್ಟಿಂಗ್.
ಹಾಂ,
ಹೌದು, ನಾವೇ
ನೀವು ಕಾಮಿಡಿ ಕಿಲಾಡಿಗೆ ಬಂದಿದ್ರಿ ಅನ್ಸುತ್ತೆ, ನೀವು ಆಡಿಷನ್ ಕೊಟ್ಟಿದ್ರಾ?
ಆಡಿಷನ್ ಕೊಟ್ಟಿದ್ವಿ, ಈ ಸಲ ಆಗ್ಲಿಲ್ಲ.
ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀರಾ, ನಿಮ್ದೆಲ್ಲ ನೋಡಿದೀವಿ.
thank you, thank you so much. ಹಾಂ,
ಹೌದು, ಆಲ್ the best.
ಏನ್ ನಿಮ್ಮ ಹೆಸರು?
ಮುಂದೆ ಎಲ್ಲ ಚಾನ್ಸ್ ಸಿಗ್ಲಿ ನಿಮ್ಗೆ.
Thank you, thank you.
thank you, thank you. ಈಗ ನೋಡ್ತಾ ಇರಿ, ಖುಷಿಯಾಗಿರಿ.
ನೋಡ್ರಿ, ಇದೆಲ್ಲ ನೋಡಿ, ಇದು ಧೂಪ ಹಾಕೋ ಪ್ಲೇಸ್ ಇದು. ಗಂಧದ ಕಡೆ ಕರ್ಪೂರ ಕುಂಕುಮ ಎಲ್ಲಾನು ಇಲ್ಲಿ ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಇದು ಬಂದು ಈಡ್ಗಾಯಿ ಒಡೆ ಪ್ಲೇಸು. ಇಲ್ಲೂ ಕೂಡ ಗಂಧಗಡಿ ಕರ್ಪೂರ ಏನೆಲ್ಲ ಹಚ್ಚವ್ರೆ. ಏನ್ರಿ ಆ ಕಡೆ ಮನು?
ಎಂಟ್ರಿ ಅಲ್ಲೇ ಆಚೆಯ.
ಎಲ್ಲ ಆ ಕಡೆಯಿಂದ ಎಂಟ್ರಿ ಬರೋದು.
ಅಲ್ಲಿ. ಇಲ್ಲಿ ಬತ್ತಲ್ಲಿ ನಡ್ಕೊಂಡು. ರಸ್ ಇಲ್ಲ.
ರಶ್ ಏನಿಲ್ವಲ್ಲ ಬಾ. ನಾವ್ ಹಿಂಗ್ ಬಂದ್ಬಿಟ್ಟಿದ್ವಿ, ಒಳಗಡೆಯಿಂದ ಹೋಗ್ಬೇಕು ಎಂಟ್ರಿ ಒಳಗಡೆಗೆ. ಇಲ್ಲಿ ಕಾಣ್ತಿದ್ದಿಲ್ಲ ಇದು.
ಇಲ್ಲಿ ತಾತಪ್ಪ ಅವ್ರು ಹೋಯ್ತಾ ಇದಾರಲ್ಲ ಅಲ್ಲಿ.
ಫೋಟೋ ತಗೋಬೇಕಾ?
ಇಲ್ಲಿ ದೊಡ್ಡವರು ಕೂಡ ಲಾಗ್ ಮಾಡ್ಕೊತಾ ಇದ್ದಾರೆ. ಟಮಟೆ ಎಷ್ಟು ಸಖತ್ತಾಗಿ ಬಿಡಿತಾರ ಗೊತ್ತಮ್ಮ ಅವರು.
ಹಾ, ಓ ಏನ್ ಹಳ್ಳಿ ಇದೆಲ್ಲ, ಹಳ್ಳಿನ ಇದೆಲ್ಲ. ಇದೇ ನೋಡ್ಕೊಳ್ಳಿ ದೇವಸ್ಥಾನ, ದರಗೆ ದೊಡ್ಡವರ ಸಂಸ್ಥಾನ ಮಠ.
ಇಲ್ಲಿ ಬಾರಿಗುಂಡು. ಹಾ
ಪಂಡ್ಯಗಳಿಲ್ಲೇ ಅಮ್ಮನ ಪಾಪ.
ನೋಡಿ.
ಹಾ, ಇಲ್ಲಿ ಕಂಡೆಗಳಿಲ್ಲೇ ಒಳಗ, ಎಲ್ಗೂ ಆಡ್ರಿಲ್ಲ ಈಗ.
ಹಾ, ಹೌದಾ? ಮಾಡಿ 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 ಮಾಡಿ.
ಇದು ಬಾರಿಗುಂಡು. ನಾವು ಹೆಂಗಣೆ ಹೊಂಟೋಗಮ್ಮ, ಯಾರು ಇಲ್ಲ.
ಮಾಡಿ ನೋಡಿ.
ಹಾ.
ಅಲ್ಲಿ ನೋಡಿ, ಕೈ ಬಿಡಿ ಕೈನ.
Thank you. ಹೀಗೆ ನೋಡ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ ಯಾವಾಗಲೂ.
ಇವೆಲ್ಲ ಹಳೆ ಚೀರ್ಗಳು ಹೆಂಗವ ನೋಡಿ.
ಹಾ, ಇದು ಹಳೆ ಕಾಲದಂತ ಮನೆ ಇದು. ಸಿದ್ದಪ್ಪಾಜಿಯವರು ಇಲ್ಲೇ ನೆಲ್ಕೊಂಡಿದ್ದಂತೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಕೇಳ್ಬಿಟ್ಟು ನಿಮಗೆ ಸರಿಯಾದ ಮಾಹಿತಿಯನ್ನ ಹೇಳ್ತೀನಿ ಇರಿ.
ಕರೆಕ್ಟಾಗಿ ಹೇಳ್ತೀವಿ. ಇವಾಗ ಅವ್ರನ್ನೇ ಗುಡ್ಡಪ್ಪ ಅವ್ರನ್ನೇ ಕೇಳ್ತೀವಿ. ಅಲ್ಲಿ ಸಿದ್ದಪ್ಪಾಜಿ ಅವ್ರದ್ದು ಹಳೆ ಫೋಟೋ.
ಪ್ರಸಾದ್ ಅಲ್ವಾ? ಪ್ರಸಾದ್ ನೋಡಿ.
ಹಾ, Prasad ji, thank you.
ಬನ್ನಿ.
Sir, ಎಷ್ಟು ವರ್ಷಗಳ ಮನೆ ಇದು?
ಇದು ಸುಮಾರು ವರ್ಷ ಆಗಿದೆ.
ಹಾ ಹಾ,
ಆ್ಯಕ್ಚುಲಿ ಇದು ನನಗೆ ಗೊತ್ತಿಲ್ಲ, ನಂದು ನಾಲ್ಕನೇ ತಲೆ ಇದು.
ಹೌದಾ? ನಿಮ್ದು ನಾಲ್ಕನೇದೆಲ್ಲ ಮರನ ಇದು?
ನಮ್ಮ ನಾಲ್ಕನೇ ತಲೆ ನಮ್ಮ ಇದು ಆ್ಯಕ್ಚುಲಿ ಇದು ಕುರುನ್ಕಟ್ಟೆ ಅಂತ ದೇವಸ್ಥಾನ.
ಹಾ,
ಇದು ಮಂಟೇಸ್ವಾಮಿ ಶಿಷ್ಯಂದ್ರ ಆಗದಿಲ್ಲಿ ಅಲ್ಲಿರೋದು ಲಿಂಗಯ್ಯ ಚೆನ್ನಯ್ಯನವರು ಅಂತ.
ಹ್ಞೂ ಹ್ಞೂ.
ಇಲ್ಲಿ ಬಂದು ಸಿದ್ದಪ್ಪಾಜಿ ತಪಸ್ ಮಾಡ್ತಿದ್ದ ಜಾಗ ಇದು, ಸಪತ್ ಮಾಡಿದ ಜಾಗ ಇದು ಸಿದ್ದಪ್ಪಾಜಿ ಅವ್ರದ್ದು.
ಓ, ತಪಸ್ ಮಾಡ್ತಿದ್ದ ಜಾಗನ ಇದು? ಹಾಂ ಹಾಂ
ಮೇಯ್ನ್ ಆಯ್ಕೆ ಆಗಿರೋದು ಚಿಕ್ಕಲ್ಲೂರಲ್ಲಿ. ಇಲ್ಲಿ ಲಿಂಗಯ್ಯ ಚೆನ್ನಯ್ಯ ಅಂತ ಕಂಡಾಯಗಳು ಅಂತ ನೋಡಿದ್ದೀರಲ್ವಾ, ಅದು ಕಂಡಾಯಗಳು ಮೇರೆಯೋದು, ಅದನ್ನ ಲಿಂಗಯ್ಯ ಚೆನ್ನಯ್ಯ ಅಂತ.
ಹಾಂ, ನೋಡಿದ್ದೀವಿ ನೋಡಿದ್ದೀವಿ.
ಮಂಟೇಸ್ವಾಮಿ ಅವರು ಬಂದು ಬೊಪ್ಪನ್ಪುರದಲ್ಲಿ ಆಯ್ಕೆ ಆಗಿರೋದು.
ಹಾಂ ಹಾಂ,
ರಾಚಪ್ಪಾಜಿ ಮತ್ತೆ ಚೆನ್ನಜಮ್ಮ ಅವರು ಕಪಡಿಲಿ, ಇವರು ಚಿಕ್ಕಲ್ಲೂರು. ಮಧ್ಯದವರು ಈಗ ಕಲಿಯುಗ ಬಂತು ಅಂತ ಕಲಿ ಸಾರಿ ಸಿದ್ದಪ್ಪಾಜಿಗೆ ನನ್ನ ಶಿಷ್ಯಂದ್ರನ್ನೆಲ್ಲನೂ ಬೇರೆ ಕಡೆ ಒಂದೊಂದು ಕಡೆ ಒಂದೊಂದು ಕಡೆ ಅಂತ ಅಂದ್ಬಿಟ್ಟು ಆಯ್ಕೆ ಮಾಡಿರೋದು ಅವರು.
thank you, thank you so much sir. ಒಳ್ಳೆ ಸಿದ್ದಪ್ಪಾಜಿಯವರು ತಪಸ್ ಮಾಡಿರೋಂಥ ಜಾಗ ಇದು.
ತಪಸ್ ಮಾಡ್ತಿದ್ದ ಜಾಗ ಇದು, ಹೌದು.
Thank you. ಹಾಂ ಹಾಂ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಮನೆ. ಇದು ಬಂದು ಸಿದ್ದಪ್ಪಾಜಿಯವರು ತಪಸ್ ಮಾಡ್ತಿದ್ದಂಥ ಮನೆ ಅಂತ ಇದು. ಇಲ್ಲಿ ನೋಡ್ಕೊಳ್ಳಿ, ಇದೆಲ್ಲ ಮೇಲ್ಗಡೆದು ಇವಾಗ ಹೊಸ್ದಾಗಿ ಸೀಟ್ ಹಾಕ್ಸ್ಕೊಂಡಿರೋದು. ಇಲ್ಲಿ ಕಾಣ್ತಿರೋಂಥ ತೊಲೆಗಳು ಮತ್ತೆ ಈ ಹಂಚ್ಗಳೆಲ್ಲ ಮೋಸ್ಟ್ಲಿ ಆಗಿನ ಕಾಲದವೆ ಅಂತ ಅನ್ಸುತ್ತೆ.
ಶಿವ ನೀ ಇವ್ರ ತಾತ ಇವ್ರಿಗೊಂದ್ ಸ್ವಲ್ಪ ಜಾಸ್ತಿ ಎರ್ಚಿ, ಒಂದ್ ಸ್ವಲ್ಪ ಎಸಿ ಎರ್ಚಿ ಎರ್ಚಿ ಮಸಿ.
ಇವಾಗ ನಾವು ಹೋಗ್ತಾ ಇರೋದು ಯಾವ ಕಡೆ?
ಊಟದ ಕಡೆ.
ಊಟದ ಕಡೆ. ಇವಾಗ ಊಟಕ್ಕೆ ಕೂತಿದೀವಿ ಫ್ರೆಂಡ್ಸ್. ಮುದ್ದೆ ಹಾಕಿದ್ದಾರೆ, ಕಬಾಬು. ನಮ್ ಕುಳ್ ಮುಣ್ಕೊಂಡ್ ದೊಡ್ಡ ಬಾಳೆ ಎಲ್ಲ ಇಲ್ಲ, ಮತ್ತೆ ಟೇಬಲ್ ಎಲ್ಲನೂ ಇಲ್ಲ.
ಹೆಂಗೆ ಆಚೋರ್ ಕುಂತಿದ್ನು ದೊಡ್ಡ ಆಚೋರ್ ಅಡ್ಜಸ್ಟ್ ಮಾಡ್ಕೊ ಕುಂತಿರ ಆಗೋದು ಅಂತವನಲ್ಲಿ.
Thank you, thank you ಅಣ್ಣ.
ಚೆನ್ನಾಗಿ ಮಾಡ್ತೀರಿ.
ಈ ಸೌಂಡ್ ಮಾಡಿದ್ಮೇಲೆ ನಿಮ್ಗೆ ಅರ್ಥ ಆಗ್ಬೇಕು ಸರ್ಯಾಗಿ ಮೆತ್ತವನೇ ಅಂತ.
ಒಳ್ಳೆ ಕಬಾಬು, ಮಟನು, ಚಿಕನು, ಮುದ್ದ.
ಓದತ್ತವೆಲ್ಲ ಹಿಂಗೆ ಮುಂಡ ಲೋಫರ್ ಮುಂಡ ಏನ್ ಮೆಟ್ರಕ್ ಬರ್ಕಂತ ಮೇಕಪ್ ತಳ.
ಅದಕ್ಕೆ ಹಿಂಗಿದೀನಿ.
ಓಕೆ ಗಾಯ್ಸ್, ಇವಾಗ ಊಟ ಮುಗೀತು. ಊಟ ಮಾತ್ರ ಸಕ್ಕದಾಗಿತ್ತು, ಮಸ್ತ್. ಊಟ ಮಾಡ್ಕೊಂಡು ಇವಾಗ ಊರ್ ಕಡೆ ಹೊರಟಿದ್ದೀವಿ.
ಒಂದ್ ಅಲ್ಟಿ ಊಟ
ಇವಾಗ ಕಾರ್ ಹತ್ರ ಬಂದ್ವಿ.
ಅದ್ನ ತೋರ್ಸಕ್ ಆಗ್ನಿಲ್ಲ ಫೋಟೋಗಳನ್ನ, ಕಣ್ಣೆಸ್ರಾಗೋಯ್ತ ಅಂತ ಅನ್ಸ್ತೀನಿ.
ಏಯ್ ತೋರ್ಸಿನಿಲ್ಲ.
ತೋರ್ಸಿದಾರ
ವಿಡಿಯೋ ಮಾಡಿ ಮೇಲೆ.
ಹಾ ಹೌದು, ವಿಡಿಯೋ ಮಾಡ್ಕೊಂಡಿನಿ.
ಅಂದ್ರೆ ಎಲ್ಲ ಐಟಮ್ನು ತೋರ್ಸಿದಾರ ಅಣ್ಣ?
ಎಲ್ಲ ಐಟಮ್ ತೋರಿಸ್ನಿಲ್ಲ, ನಿಮ್ ಕಣ್ ಬೀಳ್ತಾರ ಬಿಟ್ಟು ಎಲ್ಲ ಐಟಮ್ಗಳು ತೋರಿಸಿಲ್ಲ. ಒಂದೆರಡು ತೋರಿಸಿದೀನಿ, 20 ಇಟ್ಟು ಒಂದೆರಡು ಪೀಸ್ ಕಬಾಬ್ ಎಲ್ಲ ತೋರಿಸಿದೀನಿ.
ನಾ ಚೆನ್ನಾಗ್ ತೆಗೆದು ಊಟನ.
ನೀ ತೆಗಿತಿದೆ ಬಿಡಪ್ಪ, ಎಲ್ಲ ಎಲೆ ತರ ಬಂದ್ರೆ ಇನ್ನೂ ಇದಿಲ್ಲ ಮೇಕ.
ಅದು ಬಿಡಕ್ಕದ ಐಟಮ ನೋಡು.
ಇಲ್ಲಿ ನಮ್ ದೊಡ್ಡಿ ಫುಲ್ಲು ಓವರ್ ಬ್ಯಾಟಿಂಗು.
ಈ ನಮ್ಮ ಟೀಮ್ಗಳೆಲ್ಲ ಬ್ಯಾಟಿಂಗ್ ರಣ ಬ್ಯಾಟಿಂಗ್ ಅಂತಂದ್ರೆ ಇವ ಒಬ್ಬ, ಆಕಾಶ್ ಒಬ್ಬ, ಆದ್ರೆ ಮೂರನೇ ಪ್ಲೇಸ್ ಥರ್ಡ್ ಬರ್ತಾನೆ. ಆಮೇಲೆ ದೊಡ್ಡಿನ ಬೆಂಕಿ ಬ್ಯಾಟಿಂಗ್ಗೆ ನಾನೇ ಕಳವ.
ಇಲ್ಲ, ಎಲ್ಲರೂ ಚೆನ್ನಾಗಿ ಊಟ ಮಾಡ್ತೀವಿ, ಮಾವನು ಸೇರಿ ಇಲ್ಲಿರೋರು.
ಬಾಯ್, ಲವ್ you. ಹಿಂಗೆ ವಿಡಿಯೋನ ನೋಡ್ತಾ ಇರಿ, ಖುಷಿಯಾಗಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ನ.
ಹಾ, ಬತ್ತೆ ಇಲ್ಲ.
ಬಾಯ್. ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಸುತ್ತರ್ಲಿ ಮತ್ತೆ ಒಂದ್ ರೌಂಡ್ ಆಟೋಣ ಅಂತ ಬಂದಿದ್ದೀವಿ. ಇವರ ತಂಗಿ ಅಮ್ಮು ಅಂತ,
ಇವರು ನಮ್ಮ ಅತ್ತ.
ಇವರ ನಮ್ಮ ಮತ್ತಿಗೆ ನಾ ಮಾಮೂಲಿ ಗೊತ್ತಲ್ಲ, ನಮ್ಮ ಅಣ್ಣ. ಎಲೆ ನನ್ನ ಎತ್ತವ
ಏನ್ಮಾ, ಏನ್ ಸಮಾಚಾರ?
ಹೇಳ ಎಲೆ.
ಬಾ ಗುರು ಇಲ್ಲಿ.
ಆ
ಏ ಗುರು. ಹಾ ಹಾ ಸರಿ.
ಚಪ್ಲಿ ಹಾಕ.
ಚಪ್ಲಿ ಹಾಕ ಗುರು. ಅಣ್ಣ ಇಳಿಸು, 100 ರೂಪಾಯಿ ನಾನೇ ಕೊಡ್ತೀನಿ. ಅಯ್ಯಪ್ಪ, ಅಯ್ಯಪ್ಪ, ಆಯ್ತಿಲ್ಲ ಕಣ. ಆಯ್ತಿಲ್ಲ ಕಣ.
ಅಯ್ಯಪ್ಪ
ಇನ್ನು
ಅಯ್ಯಪ್ಪ ಅಯ್ಯೋ ಭಗವಂತ.
ಇಳಿ. ಅಲ್ಲಿ ಹತ್ತಿನ.
ಝೂಮ್ ಹಾಕಿ ಝೂಮ.
ಗೇಮ್ ಮಾತ್ರ ಸೈಕ್ ಸೈಕ್ ಅನ್ಕೊಳ್ಳಿ, ಎಲ್ಲ ಬಂದ್ಬಿಟ್ಟಿತ್ತು ಬಾಯಿಗ. ಅಯ್ಯಪ್ಪ.
ಅಯ್ಯ ಅಮ್ಮ, ಸ್ಟಾಪ್ ಮಾಡ್ಬೇಕ ಕೇಳೋರ್ನ. ನಾನ್ ನೋಡಿ ಎವ್ರಿಬಡಿ ಮಾವ ಇಲ್ಲ, ಪ್ರಸಾದ್ ಮಾವ.
ತುಂಬ ಆಟಗಳನ್ನ ಆಡಿ ಎಂಜಾಯ್ ಮಾಡಿ ಇವಾಗ ತೆಪ್ಪೋತ್ಸವದ ಕಡೆ ಬಂದಿದ್ದೇವೆ. ಈ ತೆಪ್ಪೋತ್ಸವ ಮಾಡೋ ಉದ್ದೇಶ ಬಂದು ನೀರನ್ನ ಹಾಳು ಮಾಡಬೇಡಿ, ಗಲೀಜು ಮಾಡಬೇಡಿ, ಗಂಗಾ ಮಾತೆಯನ್ನು ಶುದ್ಧವಾಗಿ ಇಟ್ಕೊಳ್ಳಿ ಅಂತ ಗಂಗಾ ಮಾತೆಗೆ ಪೂಜೆಯನ್ನು ಸಲ್ಲಿಸೋದು ಈ ತೆಪ್ಪೋತ್ಸವದ ಉದ್ದೇಶ. ಈ ತೆಪ್ಪೋತ್ಸವ ನೋಡೋದಕ್ಕಂತೂ ಜನಗಳಂತೂ ತುಂಬಿ ತುಳ್ಕಾಡ್ತಾ ಇದ್ರು. ಇನ್ನೇನೋ ಪಟಾಕಿನ ಹೊಡಿತಾರೆ, ನೀವೇ ನೋಡಿ.
ಈ ತೆಪ್ಪೋತ್ಸವದ ಮೂಲಕ ಸುತ್ತೂರಿನ ಜಾತ್ರೆ ಕೂಡ ಮುಗೀತು, ಹಾಗೆ ನಮ್ಮ ಲಾಗ್ ಕೂಡ ಮುಗೀತು. ಯಾಕೆಂದ್ರೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ನಗ್ತಾ ಇರಿ. Thank you.